ಗ್ರಾಮದ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರಬುದ್ಧ ಭಾರತ ಸ್ವಯಂ ಸೇವಾ ಸಂಸ್ಥೆಯವರು ಏನು ಈ ಒಂದು ಪ್ರತಿಭಾ ಪುರಸ್ಕಾರ, ಶಿಕ್ಷಣ ಮತ್ತು ಸಂಸ್ಕಾರ ಎನ್ನುವ ಒಂದು ಅದ್ಭುತ ಕಾರ್ಯಕ್ರಮ. ನಾನಿಲ್ಲಿ ನಮ್ಮ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನೋಡ್ತಾ ಇದ್ರೆ ಕುಲ್ಲಳ್ಳಿ ಗ್ರಾಮದಲ್ಲಿ ಶಿಕ್ಷಣದ ಯೂನಿವರ್ಸಿಟಿ ಇದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಯಾಕೆಂದ್ರೆ ಕರ್ನಾಟಕ ರಾಜ್ಯದಲ್ಲಿ, ಅದು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ರೀತಿ ಒಂದು ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದಾರೆ ಅಂದ್ರೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಅದು ಕೂಡ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಒಂದು ಉನ್ನತ ಸಾಧನೆಯನ್ನು ಮಾಡಿದ್ದಾರೆ ಅಂದ್ರೆ ಹೆಮ್ಮೆ ವಿಷಯ. ಏ ಬಂಧುಗಳೇ, ಈ ಕಡೆ ನೋಡ್ರಿ, ಬಿಡ್ರಿ, ಏನಿಲ್ಲ. ಎಲ್ಲರೂ ಈ ಕಡೆ ನೋಡ್ರಿ, ಮುಂದ್ಗಡೆ ನೋಡ್ರಿ, ಸ್ವಾಮೀಜಿ ಅವ್ರು ನೋಡ್ರಿ.
ಬಂಧುಗಳೇ, ನಾನು ಇವತ್ತು ಮೊದಲನೆಯದಾಗಿ ಭಾರತಾಂಬೆಯನ್ನು ನೆನೆದು ಹಾಗೂ ಇನ್ನೋರ್ವರನ್ನು ನೆನೆಯುವಂಥ ಒಂದು ಶುಭ ಸಂದರ್ಭ. ಕರ್ನಾಟಕ ರಾಜ್ಯದಲ್ಲಿ 8 ವರ್ಷಗಳ ಕಾಲ ಈ ಹಾಗೂ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಸಾಮಾಜಿಕವಾಗಿ ನ್ಯಾಯವನ್ನು ನೀಡಿದಂಥ ಹಾಗೂ ರಾಜಕೀಯವಾಗಿಯೂ ನ್ಯಾಯವನ್ನು ನೀಡಿದಂಥ ದಿವಂಗತ ಡಿ ದೇವರಾಜ ಅರಸರವರನ್ನು ನಾವು ಸ್ಮರಣೆ ಮಾಡಬೇಕಾಗ್ತದೆ. ಬಂಧುಗಳೇ, ನನಗಿವತ್ತೊಬ್ಬರು ಬಿಜಾಪುರದ ಒಬ್ಬರು ಹಿರಿಯರು ಮಾತನಾಡ್ತಾ ಇದ್ರು. ದೇವರಾಜ ಅರಸರ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದರು, ಗೌಡ್ರೆ, ಇವತ್ತಿನ ರಾಜಕಾರಣ ಜಾತಿ ಹಣಬಲದ ಮೇಲೆ ರಾಜಕಾರಣ ನಡೀತಾ ಇದೆ. ದೊಡ್ಡ ದೊಡ್ಡ ಜಾತಿಯವರು ಮಾತ್ರ ರಾಜಕಾರಣ ಮಾಡುವಂಥ ಒಂದು ವಾತಾವರಣ ನಿರ್ಮಾಣ ಇವತ್ತಿನ ದಿನಮಾನದಲ್ಲಿ. ಅವತ್ತು ನಿಮ್ಮ ಜಮಖಂಡಿಯಲ್ಲಿ ನೆನಪು ಮಾಡ್ಕೊಂಡ್ರಿ, ಇವತ್ತು ಪತ್ತಾರ್ ಅವ್ರು ಅಂತೇಳಿ MLA ಆಗಿದ್ರು ಅಂತೇಳಿ ಜಮಖಂಡಿಯಲ್ಲಿ. ಸಣ್ಣ ಸಣ್ಣ ಜಾತಿಯವರಿಗೆ ಏನಾದರೂ ಒಂದು ರಾಜಕೀಯ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ ಅಂದ್ರೆ ಸನ್ಮಾನ್ಯ ದಿವಂಗತ ಡಿ ದೇವರಾಜ ಅರಸರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಒಂದು ದಿನಮಾನಗಳಲ್ಲಿ ರಾಜಕಾರಣ, ಧರ್ಮ ಯಾವ ಕಡೆ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಆತ್ಮಾವಲೋಕನ ಮಾಡಬೇಕಾಗಿದೆ. ಬಂಧುಗಳೇ, ಕೇವಲ ಶಿಕ್ಷಣ, ಧಾರ್ಮಿಕತೆ ಇದರ ಜೊತೆ
ಉನ್ನತವಾಗಿ ಪಡೆಬೇಕಾದಂತ ರಾಜಕೀಯ ಅವಶ್ಯಕತೆ ಇದೆ.
So you're interested in a foldable?
ಯಾಕೆಂದ್ರೆ
Well, I didn't think so, but now that I
ನೋಡ್ತಾ ಇದ್ದೀರಿ ನೀವು, IAS officer ಕೂಡ 10ನೇ ಪಾಸ್ ಆಗದೆ ಇರುವಂತವ್ರಿಗೂ ಕೂಡ ಸೆಲ್ಯೂಟ್ ಹೊಡೆಯುವಂತ ಒಂದು ಕಾಲ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತೇಳಿ ನಾನು ತಿಳ್ಕೊಂಡಿದ್ದೆ ನಾನು. ಅದಕ್ಕೋಸ್ಕರ ನಾನು ಯುವಕ ಮಿತ್ರರಲ್ಲಿ, ನಾನು ಹಿರಿಯರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ರಾಜಕಾರಣ ಕೂಡ ಬಹಳ ಪ್ರಾಮುಖ್ಯವಾದಂಥ ಒಂದು ಸ್ಥಾನಮಾನ ಮಾಡಿದಂಥ ಒಂದು ಸಂಸ್ಥೆ. ರಾಜಕಾರಣದಲ್ಲಿ ನಾವು ಒಳ್ಳೆಯವರನ್ನು ಆರಿಸ್ಬೇಕಾಗ್ತದೆ. ದಯವಿಟ್ಟು ತಮ್ಮ ಗ್ರಾಮವನ್ನು ನೋಡಿದರೆ ನನ್ನ ಬಹುಶಃ ನಾನು ನೂರಾರು ಗ್ರಾಮಗಳನ್ನು ತಿರುಗಾಡಿದೆ ನಾನು, ಆದರೂ ಇಷ್ಟು ಸಾಧನೆ ಮಾಡಿದಂಥ ಗ್ರಾಮವನ್ನು ನಿಜವಾಗ್ಲೂ ನಾನು ನೋಡಿಲ್ಲ ನಾನು. ಬಂಧುಗಳೇ, ಶಿಕ್ಷಣ ಎಷ್ಟು ಕಷ್ಟ ಅನ್ನೋದ್ರ ಬಗ್ಗೆ ನನಗೆ ಅರಿವಿದೆ. ನಾನು ಕೂಡ ಬಾದಾಮಿ ತಾಲೂಕಿನ ಒಂದು ಕಾಡಕೊಪ್ಪ ಅನ್ನೋ ಗ್ರಾಮದ ಒಂದು ಹುಡುಗ. ನಾನು ಕೂಡ ಒಂದು ರೈತ ಕುಟುಂಬದಲ್ಲಿ ಜನಿಸಿದಂಥವನು. ನಾನು 1999ರಲ್ಲಿ ನಮ್ಮೂರಿನಲ್ಲಿ ಅವತ್ತ 65% ಅಂದರೆ ಭಾಳ ಉನ್ನತ ಸ್ಥಾನದಲ್ಲಿ. ಇವತ್ತು ಇವರೆಲ್ಲ 95 ಇವನ್ನೆಲ್ಲ ನೋಡಿದರೆ ನಾವೆಲ್ಲ ಭಾಳ ಸಣ್ಣವ್ರಂತ ಅನಿಸ್ತದೆ. ಅವತ್ತು ನಾನು 65% ಪಡೆದ್ರು ಕೂಡ ನಮ್ಮ ಮನೆಯಲ್ಲಿ ಶಿಕ್ಷಣದ ಬಗ್ಗೆ ಅಷ್ಟೊಂದು ಅರಿವಿರಲಿಲ್ಲ. ನಮ್ಮ ಕುಟುಂಬದಲ್ಲಿ ನಾನು ಒಬ್ಬನೇ ಮಗ. ನಮ್ಮ ತಂದೆಯವರು ಅವಾಗ 59 11 ಟ್ರ್ಯಾಕ್ಟರ್ ತೊಗೊಂಬಂದಿದ್ರು. ನನ್ನ 16ನೇ ವಯಸ್ಸಿಗೆ ಟ್ರ್ಯಾಕ್ಟರ್ ಹೊಡಿಲಿಕ್ಕೆ ಹಚ್ಚಿದ್ರು. ನಾನು ಮುಂದೆ ನನಗೆ ಶಿಕ್ಷಣ ಪಡಿಬೇಕಂದ್ರೆ ರವಿವಾರ ಇತ್ತು. ಒಂದು ನಿಜ ಸಂಗತಿ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಶಿಕ್ಷಣ, ಯಾಕಂದ್ರೆ ನಿಮ್ಮ ಊರಿನಲ್ಲಿ ಏನೋ ಸಾಧನೆ ಮಾಡಿದ್ರಲ್ಲ, ನಂದು ಕೂಡ ನಾನು ಹೇಳ್ಕೋಬೇಕಂತ ಹೇಳಿ ಅನಿಸ್ತಾ ಇದೆ. ಅದು ಕೂಡ ನಾನು ಒಂದು ಹೇಳ್ತಾ ಇದ್ದೀನಿ, ಕೇವಲ 5 ನಿಮಿಷದಲ್ಲಿ ಮುಗಿಸ್ತಾ ಇದ್ದೀನಿ. ಅವತ್ತು ನಮ್ಮ ಸ್ನೇಹಿತರು, ನಾನು ಟ್ರ್ಯಾಕ್ಟರ್ ಡ್ರೈವರ್, ನಾನು 6 ವರ್ಷಗಳ ಕಾಲ ನಾನು ಟ್ರ್ಯಾಕ್ಟರ್ ಡ್ರೈವರ್. ನಾನು ಅವತ್ತು ರವಿವಾರ ಸಾಯಂಕಾಲ ಈ ಟೈಮ್ದಲ್ಲಿ ಮಲ್ಕೊಂಡಿದ್ದೀವಿ. ನಮ್ಮ ಸ್ನೇಹಿತರು, ನನ್ನ ಆತ್ಮೀಯ ಗೆಳೆಯರು ಕಾಲೇಜ್ ಬಗ್ಗೆ ಮಾತನಾಡ್ತಾ ಇದ್ರು. ಏ ರಾತ್ರಿ ಟೈಮ್ ಭಾಳ ಆಗೈತೆ ಮನ್ಕೋರಪ್ಪ ಅಂತ. ಮಗನ ನೀ ಕಾಲೇಜ್ ಕಲಿತಿಲ್ಲ, ನಿನಗೇನು ಅದ್ರ ಬಗ್ಗೆ ನಾಲೆಜ್ ಅಂತ ಹೇಳಿದ್ರು ಅವ್ರು. ನಾನು ಮನಸ್ಸು ಮಾಡಿದ್ರೆ ನಾಳೆಗೆ ಹೋಗಿ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಬೋದು ಅಂತ ಅನ್ಕೊಂಡೆ. ಮರುದಿವ್ಸ ಸೋಮವಾರ ಇತ್ತು. ನಾನು ವೀರ ಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ ಕಗಲ್ಗೊಂಬ ಗ್ರಾಮಕ್ಕೆ ಅಲ್ಲಿ SSLC ಮುಗಿದಿತ್ತು ನಂದು. ನಾನು LC marks card ಕೂಡ ತಂದಿದ್ದಿಲ್ಲ ನಾನು. ಮರುದಿವಸ ಹೋಗಿ ನಮ್ಮ ತಂದೆಯವ್ರಿಗೆ ಹೇಳಾರ್ದ ಮನೆಯಲ್ಲಿ ಒಂದು 2000 ಎಷ್ಟೋ ದುಡ್ಡು ತೊಗೊಂಡು ಹೋಗಿ ಬಾಗಲಕೋಟೆಗೆ ಹೋಗಿ ಸಕ್ಕರೆ ಕಾಲೇಜ್ಗೆ ಹೋಗಿ ಎಜುಕೇಷನ್ನ ಮಾಡಿಸಿದೆ ನಾನು. ಎಜುಕೇಷನ್ ಅಂತೇಳಿ PUC first year ಬರೀ ಟ್ರ್ಯಾಕ್ಟರ್ ಹೊಡಿದು ಇದ್ರಾಗ ಮುಗೀತಿ. ಮುಂದೆ ಸೆಕೆಂಡ್ ಇಯರ್ ಭಾಳ ಕಷ್ಟದ ಸಂದರ್ಭ. ನಮ್ಮ ಮನೆಯಲ್ಲಿ ನಮಗೆ ನಮ್ಮ ತಂದೆಯವ್ರಿಗೆ ಜಗಳ ಆಗಿಬಿಡ್ತಿ. ನಂದು ಮಗನ ನೀ ಕಾಲೇಜ್ ಕಲಿತಿ ಕಲಿಬೇಡ ಅಂತ ಅವರು, ನಾನು ಕಲಿಯೋಣ ಅಂತ ನಾನು.
ಮುಂದೆ ನನಗೆ ಅಲ್ಲಿ ಬಾಗಲಕೋಟೆ ಒಳಗೆ ನೀವು ನಂಬ್ತಿರೋ ಬಿಡ್ತಿರೋ ಗುರ್ತಿಲ್ಲ, 8 ದಿನಗಳ ಕಾಲ ನಮ್ಮ ಊರನವರು ಒಬ್ಬರು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ, ಕೆರೂಡಿ ಆಸ್ಪತ್ರೆಯಲ್ಲಿ. ಅವರು ಮಧ್ಯಾಹ್ನ ಕರೆಕ್ಟ್ ಊಟ ಮಾಡೋ ಸಂದರ್ಭದಾಗ ಹೋಗ್ಬೇಕು, ಅವಾಗ ಅವ್ರ ಜೊತೆ ಊಟ ಮಾಡ್ತಿದ್ದೆ ನಾನು. 8 ದಿನಗಳ ಕಾಲ ಸತ್ಯವಾಗಿ ಭಾರತಾಂಬೆಯಲ್ಲಿ ಪ್ರಮಾಣ ಮಾಡಿ ಹೇಳಕತ್ತೀನಿ, ನಮ್ಗೆ ಶಿಕ್ಷಣ ಪಡಿಬೇಕನ್ನೋದು ಒಂದೇ ಒಂದೇ ಹಠ. 8 ದಿನ ದಾಟ್ತಿ ಮುಂದೆ ಅವರು ಡಿಸ್ಚಾರ್ಜ್ ಆಗಿ ಹೋದ್ರು. ಮುಂದಿನ ಪರಿಸ್ಥಿತಿ ಏನಂತ ತಿಳ್ಕೊಂಡೆ, ಬಳ್ಳಾರಿ ಕಡೆ JCB ಹೊಡ್ಯಕ್ಕೆ ಹೋಗ್ಬೇಕಂತೇಳಿ ಒಂದು ತೀರ್ಮಾನ ತಗೊಂಡೆ ನಾನು. ಅವಾಗ ನಾನು ಇದೇ ಶ್ರಾವಣ ಮಾಸದ ಸಂದರ್ಭ ಬಾಗಲಕೋಟೆಯಲ್ಲಿ ಚರಂತಿ ಮಠ ಅಂತೇಳಿದೆ. ನಿಡಸೂಸಿಯ ಜಗದ್ಗುರುಗಳು ತಾವೆಲ್ಲ ಕೇಳಿರಬಹುದು, ಶಿವಲಿಂಗೇಶ್ವರ ಜಗದ್ಗುರುಗಳು. ನಾನು ಮಠಕ್ಕೆ ಹೋದೆ, ಅಜ್ಜರ ಹಿಂಗ ನಾನು ಮನೆ ಬಿಟ್ಟು ಬಂದಿದ್ದೀನಿ, ನಾನು ನನ್ನ ಹತ್ರ ಏನೂ ಇಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು ನಮ್ಮ ಮಠದಲ್ಲಿ ನಿನ್ನ ಹೆಸರು ಏನಂತ ಕೇಳಿದ್ರು, ಹಿಂಗೆ ವೀರಣ್ಣ ಹಳೆಗೌಡ್ರು ಅಂತ. ಅವ್ರು ಗೌಡ್ರ ಅಂದ್ರೆ ನೋಡಪ್ಪ ನಮ್ಮ ಮಠದಾಗ ಸೇವೆ ಮಾಡ್ಕೊಂಡಿರ್ಬೇಕು ಅಂತ ಹೇಳಿದ್ರು ಅವ್ರು. ನನಗೆ ಅವತ್ತ ಆಶ್ರಯ ಬೇಕಾಗಿತ್ತು, ಒಟ್ಟಿಗೆ ಹಣ ಬೇಕಾಗಿತ್ತು ನನಗೆ. ನನ್ನ ಕಾಲೇಜು LLB ಮಾಡಿಸಿದ್ದೆ ನಾನು. LLB ಒಂದು ಸೆಮ್ ಎಕ್ಸಾಮ್ ಫೀ ಒಬ್ಬ ದೋಸ್ತ್ ಕಟ್ಟಿದ್ರೆ ಮತ್ತೊಂದು ಸೆಮ್ ಎಕ್ಸಾಮ್ ಫೀ ಮತ್ತೊಬ್ಬ ಕಟ್ತಿದ್ದ. ಹಿಂಗಾಗಿ ನಾನು ಇವತ್ತು ಏನಾದರೂ ವೀರಣ್ಣ ಹಳೇಗೌಡರಾಗಿದ್ದೀನಂದ್ರೆ, ಇವತ್ತು ಕುಲ್ಲಳ್ಳಿ ಗ್ರಾಮಕ್ಕೆ ನಾನು ಬಂದು ಮಾತಾಡ್ತಾ ಇದ್ದೀನಂದ್ರೆ ಬಾಗಲಕೋಟೆ ಚರಂತಿ ಮಠದ ಪರಮ ಪೂಜ್ಯರಾದಂಥ ಪ್ರಭು ಸ್ವಾಮೀಜಿಗಳು ಹಾಗೂ ನನ್ನ ಆತ್ಮೀಯ ಸ್ನೇಹಿತರನ್ನು ನೆನೆಸ್ಕೋಬೇಕಾಗ್ತದೆ. ನಾನು ಇವತ್ತು ಲಾಯರ್ ಆಗಿದ್ದೀನಿ, ನಾನು LLB ಮುಗಿಸಿದೆ. ನಾನು LLB ಮುಗಿಸ್ಬೇಕಾದ್ರೆ ನನ್ನಂಗೆ ಕಷ್ಟ ಬೇರೆಯವ್ರಿಗೆ ಬರಬಾರ್ದು ಅಂತೇಳಿ ನಾನು ಮುಂದೆ ಹೋರಾಟವನ್ನು ಮಾಡಿದೆ. ನಾನು ಸಾಕಷ್ಟು ಹೋರಾಟವನ್ನು ಮಾಡಿದೆ. ನಾನು ಈಗ ಒಂದು ಪಾರ್ಟಿಯಲ್ಲಿ ಒಂದು ಕೂಡ ಒಂದು ಜವಾಬ್ದಾರಿ ಸಿಕ್ತು. ಆದ್ರೆ ಇದಕ್ಕೆ ಮೂಲ ಕಾರಣ ಏನಂದ್ರೆ, ಇವತ್ತು ಯಾರಾದರೂ ನನಗೆ ಗೌರವ ಕೊಡ್ತಿದಾರಂದ್ರೆ ನಾನು ವಕೀಲರು ಅನ್ನೋದು ಒಂದೇ ಒಂದು ಕಾರಣಕ್ಕೆ ಗೌರವ ಕೊಡ್ತಾ ಇದ್ದಾರೆ, ನಮ್ಮ ವೀರಣ್ಣ ಹಳೇಗೌಡರಲ್ಲ. ಯಾಕಂದ್ರೆ ವಿದ್ಯೆಯಲ್ಲಿ ಅಂತ ಶಕ್ತಿ ಇದೆ. ಅದಕ್ಕೆ ಬಂಧುಗಳೇ, ಬಹಳ ಹೆಮ್ಮೆ ಅನಿಸ್ತದೆ ನಿಮ್ಮೂರಿಗೆ. ನಾನು ಆ್ಯಕ್ಚುಲಿ ನನಗೆ ಮೈಯಲ್ಲಿ ಹುಷಾರಿದ್ದಿದ್ದಿಲ್ಲ ನಾನು, ಆದ್ರೆ ಅಣ್ಣವರು ಬರ್ಬೇಕಂತ ಹೇಳಿದರು. ಇಲ್ಲ ನಾನು ತಪ್ಪಿಸ್ಬಾರ್ದು, ನನಗೆ ಇಲ್ಲಿ ಬಂದ ಮೇಲೆ ತಿಳಿತಿ ಎಂಥ ಅವಕಾಶವನ್ನು ಮಿಸ್ ಮಾಡ್ಕೊಳ್ತಿದ್ನಪ್ಪ ಅಂತೇಳಿ. ದಯವಿಟ್ಟು ಯುವಕ ಮಿತ್ರರು, ಯಾಕೆಂದ್ರೆ ನಮ್ಮ ಬದಾಮಿ ತಾಲೂಕ ಬರಡು ಭೂಮಿ, ನೀವು ನಮಗಿಂತನೂ 50 ವರ್ಷ ಮುಂದಿದ್ದೀರಿ ನೀವು. ನಮ್ಮ ಎಲ್ಲ ಬರಗಾಲ ಬಿದ್ದಂಥ ಸಂದರ್ಭದೊಳಗೆ ನೀವೆಲ್ಲ ಒಳಸಲ್ ದಂಡಿಯವರು, ನೀವು ಆರ್ಥಿಕವಾಗಿಯೂ ಸದೃಢವಾಗಿದ್ದೀರಿ, ಮುಂದೆ ಶಿಕ್ಷಣವಾಗಿಯೂ ಸದೃಢವಾಗಿದ್ದೀರಿ. ನಿಮ್ಮೂರು ಗ್ರಾಮ ಏನು ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಪ್ರಬುದ್ಧ ಗ್ರಾಮ ಅಂದ್ರೂ ಕೂಡ ಒಂದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ಅನ್ಕೊಂಡು, ಯಾಕೆಂದ್ರೆ ಬಹಳ ಅದ್ಭುತ ಕಾರ್ಯಕ್ರಮ ನೋಡ್ರ. ಆ ಸಹೋದರಿ ತಂಗಿ ಮಾತ ಒಂದ ನಮ್ಮ ಏನು ಹಾಡ ಆಡಿದ್ಲು, ತಂಗಿ ನಿನಗೆ ಸೆಲ್ಯೂಟ್ ಅಮ್ಮ. ನಾನು ಏನ ಸಹೋದರಿ, ಇಲ್ಲಿ ನಿಮ್ಮೂರಿನಲ್ಲಿರುವಂಥ ಸಹೋದರಿಯರ ಹಾಗೂ ಸಹೋದರಿಯರು ನೋಡಿದ್ರೆ ಸಹೋದರಿ ಆರಿಕಾ ಅವ್ರಿಗೆ ಏನು ಕಡಿಮೆ ಇಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೆ. ನಾನು ಅಂತ ಒಂದು ಜ್ಞಾನವನ್ನು ಹೊಂದಿದ್ದೀರಿ. ದೇವರು ತಮ್ಮ ಗ್ರಾಮಕ್ಕೆ ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಲ್ಲ, ನಿಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಹಾಗೂ ಪ್ರತಿಭಾವಂತರನ್ನು ಸನ್ಮಾನಿಸುವುದು ತಮ್ಮೆಲ್ಲರ ಕರ್ತವ್ಯ. ಆ ಒಂದು ಕಾರ್ಯವನ್ನು ತಾವು ಮಾಡ್ತಾ ಇದ್ದೀರಿ. ಪರಮ ಪೂಜ್ಯರಾಗಿರ್ತಕ್ಕಂಥ ಮಾಳಿಂಗರಾಜ ಮಹಾರಾಜರನ್ನು ಕೂಡ ಕರೆಸಿದಿರಿ ಹಾಗೂ ವಾಗ್ಮಿಗಳಾಗಿರ್ತಕ್ಕಂಥ ಸಹೋದರಿ ಆರಿಕಾ ಮಂಜುನಾಥ್ ಅವರನ್ನು ಕರೆಸಿದ್ದೀರಿ. ನಂದು ಅಣ್ಣ ಗಾಯಕ್ವಾಡ್ ಅವ್ರ ಬಗ್ಗೆ ನಾವೇನು ಮಾತನಾಡುವಂಥ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ಹಿಂದುತ್ವದ ಬಗ್ಗೆ, ಹಿಂದುತ್ವದ ಹುಲಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ನಂದು ಅಣ್ಣ ಗಾಯಕ್ವಾಡ್ ಅವರು. ಹಾಗೂ ವೇದಿಕೆ ಮೇಲೆ ಕ್ಷಮಿಸಬೇಕು, ಯಾಕೆಂದ್ರೆ ಸಮಯ ಭಾಳ ಆಯಿತು. ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ, ಪರಮ ಪೂಜ್ಯರಿಗೆ, ತಾಯಂದಿರಿಗೆ ಹಾಗೂ ಯಾವತ್ತು ಕುಲ್ಲಳ್ಳಿ ಗ್ರಾಮದ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕ ಮಿತ್ರರಿಗೆ, ನಿಮ್ಮೆಲ್ಲ ತಂದೆ ತಾಯಂದಿರಿಗೆ, ನಿಮ್ಮೆಲ್ಲರ ಪಾದಗಳಿಗೆ ನಾನು ಇಲ್ಲಿಂದನೇ ಶಿಷ್ಟಾಂಗ ನಮಸ್ಕಾರ ಆಗ್ತಾ ಇದ್ದೇನೆ. ಯಾಕಂದ್ರೆ ನಿಮ್ಮ ಮಕ್ಕಳ ಬಗ್ಗೆ, ಯಾಕಂದ್ರೆ ನಾನು ತಿಳ್ಕೊಂಡಿದ್ದೆ, ನಾನು ಈ ಹೊಳಸಾಲ ದಂಡಿಯವರು ಬರೀ ನೀರಾವರಿ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ತಾರಂತೇಳಿ. ಆದ್ರೆ ಇವತ್ತು ನಾನು ಕನ್ಫರ್ಮ್ ಮಾಡಿದ್ರಿ, ನೀವು ಕೇವಲ ಆರ್ಥಿಕವಾಗಿ ಮಾತ್ರ ಸದೃಢರಾಗಿಲ್ಲ, ವಿದ್ಯೆದಲ್ಲಿ ಕೂಡ ಸದೃಢರಾಗಿರಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೆ. ನಾನು ಇನ್ನೂ ಕೂಡ ನಿಮ್ಮೂರು ಗ್ರಾಮ, ನಿಮ್ಮೂರು ಏನಿದೆ ಅಲ್ಲ, ಇದು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೂಡ ಸಾಧನೆ ಮಾಡುವಂಥ ಮಟ್ಟಕ್ಕೆ ಗುರು ಹಿರಿಯರು, ದೇವರು ಶಿವಲಿಂಗೇಶ್ವರು ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.